ಮಗ ಏನಾರು ಚೂರು ಸಿಗ್ದ ಹೋಗ್ಲಿ, ಆಮೇಲೆ ಇರೋದು ನಿನ್ನ ಕತೆ. ಏನು ಮಾಡ್ದೆ ನನ್ನ ಮಗನ್ನ ಹೇಳು. ಬಾವಾ ಪಾಪ ಅಕ್ಕ ಏನು ಮಾಡ್ತಾರೆ? ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ ನೀವು? ಮಾತಾಡೋದಲ್ಲ ಕಣವ, ಈ ಮುಂಡೆ ಹೊಡೆದವಳೆ ಈ ಮುಗಿಗೆ ಅಕ್ಕೆ ಅವ್ನು ಎತ್ತಾಗ ಹೊಂಟೋಗಿರೋದು. ಸಾಮಾನ್ಯದ ಮುಂಡೆ ಎಲ್ಲ ಇವಳು, ದರ್ದ್ರ ಮುಂಡೆ. ಏನು ಕಯ್ಯ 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 ಅಂತಾಳೆ ಲೋಪರ್ ಮುಂಡೆ. ಮನೇಲಿ ಇವ್ನು ಇವ್ರ ಅಪ್ಪನ ಮನೇಲಿ ಏನ್ಬಿಟ್ಟು ಏನು ಇವ್ರ ಅಪ್ಪನ ಮನೇಲಿ ಏನು ತಿನ್ಬಾರ್ ತಿನ್ಕೊಂಡಿದ್ನಲ್ಲ ಅದಕ್ಕೆ.
ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಮಾತಾಡ್ಬೇಡ ನೀನು.
ಗೊತ್ತಾಗಿಲ್ಲಕ್ಕ ಸುಮ್ಕಿಲ್ಲ, ನಾನು ಅವತ್ತಿನ ನೋಡ್ತೇನೆ ಅವನಿ. ಇವ್ರ ಅಪ್ಪನ ಮನೆ ಇವನಿ ಅನ್ಬಿಟ್ಟು ಅತ್ತಕ್ಕೆ ಹೋಗು, ಅಲ್ಲಿಗೋಗು, ಇಲ್ಲಿಗೋಗು, ಯಾವ್ಯಾವ ಥರದಲ್ಲಿ ಆಡ್ತಿದ್ಲು ಗೊತ್ತಾ ಮನೆ ಒಳಗೆ. ನನ್ನ ಮ್ಯಾಗ ಕೋಪ ತಗೊಂಡು ಮುಗಿಗೆ ಬಡ್ದವಳೆ ಚೆನ್ನಾಗಿ. ಇಲ್ದೋದ ಮಾತಾಡಕ್ಕೆ ಬಾಯಂಗಾರು ಬಂದದ್ ನಿಮಗೆ, ಬಾಯಂಗಾರು ಬಂದದ್ ನಿಮಗೆ ಬುದ್ಧಿ ಇಲ್ವಾ ನಿಮ್ಗೆ ಒಂಚೂರುವೆ? ಅಲ್ಲ ಯಾವ ಥರ ಮಾತಾಡ್ತೀರಿ ನೋಡಿ, ಯಾವ ಥರವ. ನನ್ನ ಮಗನ ನಾನು ಹೊಡೆದ್ಬಿಟ್ಟು ಬಡ್ದ್ಬಿಡ್ತೀನಿ. ನನಗಾರ ನನಗೇನು ಆಸೆ ಐತಿತ್ತಿಲ್ಲ ಮಗ ಅಂತ. ಇವ್ರು ಒಬ್ಬರೇ ಆಸೆ ಮಾಡ್ತಿದ್ದವರು. ಜಾಸ್ತಿ ಜಾಸ್ತಿ ಮಾತು ಬೇಡ ನೀನು. ಅಲ್ಲ ಬಾವ, ನಿಮ್ಗೆ ಅಷ್ಟು ಕನ್ಸರ್ನ್ ಇದ್ರೆ ನೀವೇ ಹೋಗ್ಬೇಕಾಗಿತ್ತು. ನೀವು ಏನಕ್ಕೆ ಹೋಗ್ಲಿಲ್ಲ ನೀವು ಪೇರೆಂಟ್ಸ್ ಮೀಟಿಂಗ್ಗೆ? ಏನಕ್ಕೆ ಬಾವ ಹೋಗ್ಲಿಲ್ಲ? ಇವಾಗ ಅಕ್ಕನಿಗೆ ಯಾಕೆ ಮಾತಾಡ್ತಾ ಇದ್ದೀರಾ? ಅಕ್ಕ ಮಾತಾಡಿಲ್ಲ ಏನು ಒಂದಿಲ್ಲ ಅಂದ್ಬಿಟ್ಟು ಅವ್ರ ಕ್ಲಾಸ್ ಹುಡುಗರೆಲ್ಲ ಹೇಳ್ತಾ ಇದ್ದಾರೆ ಅಲ್ವಾ? ಹಾಂ, ಏನು ಬಾವ ಈ ಥರ? ಪಾಪ ಯಾಕೆ ಯಾವತ್ತಿದ್ರು ಮಕ್ಕಳನ್ನ ಅವ್ರ ತಾಯಿ ಅಷ್ಟರ ಮಟ್ಟಿಗೆ ಹೊಡೆಯಂಥ ಚಾನ್ಸೇ ಇಲ್ಲ. ಅಕ್ಕನಿಗೆ ಅವ್ರು ಸಿಕ್ಕೇ ಇಲ್ಲ. ಅವನು ಹೇಳ್ತಾ ಇದ್ದಾರೆ, ಸ್ಕೂಲಲ್ಲೇ ವಿಚಾರಿಸಿದಾಗ ಹೇಳಿಲ್ವಾ? ಏನು ಬಾವ ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ? ಅಂದರೆ ನಮ್ಮ ಮಕ್ಕಳು ಅಂತ ಅವ್ರಿಗೆ ಇಷ್ಟ ಇರಲ್ವಾ? ನಿಮ್ಮೊಬ್ಬರಿಗೆ ಇಷ್ಟ ಇರೋದು? ಸುಮ್ಮನೆ ರೀ ಬಾವ. ನೋಡಿ ಇವತ್ತು ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಈ ಸಮಯದಲ್ಲಿ ಸುಮ್ಮನೆ ಒಬ್ಬರನ್ನೇ ನೀವು ಟಾರ್ಗೆಟ್ ಮಾಡಿ ಮಾತಾಡೋದು ತಪ್ಪು ಬಾವ. ಹಂಗಾರೆ ಅಕ್ಕನಿಗೆ ಏನು ಮಗು ಅಂತ ಇಷ್ಟ ಇಲ್ವಾ? ನಮ್ಮ ಮಕ್ಕಳನ್ನ ನಾವು ಕಳ್ಕೊಳ್ಳೋಕೆ ಅಷ್ಟು ಸುಲಭವಾಗಿ ಇಷ್ಟಪಟ್ಬಿಡ್ತೀವಾ? ಯಾಕೆ ಬಾವ ಆ ಥರ ಮಾತಾಡ್ತೀರಾ ನೀವು? ಇವಾಗ ಬಂದಿರೋ ಸಮಸ್ಯೆ ಬಗೆಹರಿಸಿ, ಅದು ಬಿಟ್ಬಿಟ್ಟು ಅದು ಅಕ್ಕನ ಮೇಲೆ ಕೇಳೋದು ಇದೆಲ್ಲ ಸರಿಯಿಲ್ಲ ಬಾವ. ಎದೆ ಮೇಲೆ ಇವನಿಲ್ಲ, ಬದಿ ಮೇಲೆ ಇವನಿಲ್ಲ. ಅಲಕನ್ ಮದೇವ, ಎಲ್ಲಾರು ಹೋಗು ಅಂದ್ರೆ ಹೋಗಿಲ್ಲ. ಎಲ್ಲ ತಕ್ಕೂ ನಾನೇ ಹೋಗ್ಬೇಕು. ಅವತ್ತು ಸಾಮಾನು ತೆಗೆದು ಮಡಗ್ದು ಹತ್ತೆರ್ ಕೊಟ್ಬಿಟ್ಟು ಬರೋದು ಅಂದ್ಬಿಟ್ಟು ನಮ್ಮ ಅಪ್ಪನ ದುಡ್ಡು ಇಸ್ಕೊಂಡು ನಾನು ತೆಗೆದು ಮಡಗ್ದೆ. ಬನ್ನಿ ಅಂಗಡಿಗೆ ಹೋಗಿ ಸಾಮಾನು ತಗೊಬರೋದು ಅದಕ್ಕೆ ತರಕ್ಕೆ ನೀರು ತರೋಗು ಅಂದ್ರು. ಅಪ್ಪನ ಕರ್ಕೊಂಡೋಗಿ ಸಾಮಾನು ತಗೊಬಂದೆ. ತಂದಾದ್ಮೇಲೆ ಕೊಡಕಾರು ಬನ್ನಿ, ಅದಕ್ಕೆ ಬರ್ಲಿಲ್ಲ, ಆಟ ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬಂದೆ. ಈ ಪೇರೆಂಟ್ಸ್ ಮೀಟಿಂಗ್ಗೆ ಹೋಗ್ಬಿಟ್ಟು ಬರೋಗಿ ಅಂತ ಅಂದೆ. ಹೋಗಾರೆ ಇವ್ರು ಅಷ್ಟು ಮಟ್ಟಿಗಿರೋರು, ಅಷ್ಟು ಜವಾಬ್ದಾರಿ ಇರೋರು. ಇವಳು ಕಮ್ಮಿ ಗಿಮ್ಮಿ ನಂಬರ್ ತೆಗೆದ್ರು ಅಡ್ಗೆ ಬಿಟ್ಟಳು. ನಾನು ಹೋಗ್ಬೇಕು ಅನ್ನೋ ಜವಾಬ್ದಾರಿ ಇದ್ದಿದ್ರು ಹೋಗ್ಬೇಕಾಗಿತ್ತು. ಅಷ್ಟು ಬಗೆಯಿಂದ ಮನೇಲಿ ಕೆಲಸದೇ ಓಟ್ ಬರೋಗಿ ಅಂದ್ರು ನಾನು ಒಯ್ಕಿಲ್ಲ ನಾನು ಒಯ್ಕಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ನನ್ನ ಬೇಕು ಹಿಂಗೆ ಹೇಳ್ತಾ ಇದಾರಲ್ಲ ಇವರು. ಹಂಗಾರೆ ನನ್ನ ಮಗ ಅಂತ ನನಗೆ ಆಸೆ ಇಲ್ವಾ ನನಗೆ? ನನ್ನ ಮಗನ ಮೇಲೆ ಜೀವ ಮಡಿಕೊಂಡು ಕುಂತೀನಿ. ನನ್ನ ಮಗ ಸಿಗ್ಲಿಲ್ಲ ಅಂದ್ರೆ ನೀವೇನು ಹೇಳೋದು? ನಾನೇ ಬದುಕಕ್ಕಿಲ್ಲ, ನಾನು ನಾನೇ ಸತ್ತೋಗ್ತೀನಿ ಸುಮ್ಕಿರಿ. ನನಗೂ ನಿಮ್ಮ ಕಟ್ಕೊಂತಾವೆ, ನಾನು ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ಅಲ್ಲ ಹುಟ್ಸೋ ಬೇರೆ ಹೆಂಗೆ ಎಷ್ಟೊಂದು ನನ್ನ ಮನೆ ಕಾಲ ಕಳೆಯೋದು. ಒಂಚೂರಲ್ಲಿ ಜವಾಬ್ದಾರಿ ಅನ್ನೋದಿದ್ರೆ ಇವತ್ತು ನಮ್ಮ ಮನೆ ಹಿಂಗಿರ್ತಿತ್ತಿಲ್ಲ. ತಿರ್ಗಾ ಮಾತಾಡ್ತೀರಿ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಏನು ತಪ್ಪೆ ಮಾಡಿಲ್ಲ ನನಗೆ. ಅದು ಹೆಂಗಾರು ಒಂದು ಬಂದದ ನಿಮಗೆ ಇಲ್ದೋದನ್ನೇ ಇದು ಮಾತಾಡೋಕ್ಕೆ. ನನಗೆ ನೋಡಿದ್ರೆ ಮತ್ತೆ ದೇವ್ರ ಕಣ್ ಮದೇವ, ನಾನು ಸುಳ್ಳು ಹೇಳಕ್ಕಿಲ್ಲ. ಸ್ಕೂಲ್ಗೆ ಕರ್ಸಿದ್ರು ಸರಿ ಆಫೀಸ್ ರೂಮ್ಗೆ. ನನಗೆ ಹಿಂಗೆಲ್ಲ ಈ ಥರ ಈ ಥರ ಕಣಮ್ಮ ಹಿಂಗೆಲ್ಲ ಆಗೈತೆ, ಅವ್ನು ಓದ್ತಾ ಇಲ್ಲ, ಮನೇಲಿ ಕುಣ್ಸ್ಕೊಂಡು ಓದಿಸಿ ಅಂತ ಅಂದರು. ಸರಿ ಸರ್ ಆಯ್ತು, ನಾನು ಕುಣ್ಸ್ಕೊಂಡು ಓದಿಸ್ತೀನಿ ಸರ್ ಅಂದೆ. ಹಂಗಂದಿದ್ದಕ್ಕೆ ಒಂದ್ಸತಿ ಅವನಿಗೂ ಹೇಳಿ ಬುದ್ಧಿಯೇ ಎದುರುಗಡೆ ಅಂದ್ಬಿಟ್ಟು ಅವನ್ನ ಕರ್ಸಿದ್ರು. ಅದಕ್ಕೆ ಏನಿಲ್ಲ ಇದು ಹಿಂಗೆ ತೆಗ್ದಿದ್ದೆಲ್ಲ ನಂಬರ, ಮನೆಗೆ ಬಾರಿನೋ ಅಂತ ಅಷ್ಟೇ ನಾನು ಅಂದಿದ್ದು ಕಣ್ ಮದೇವ. ಇಲ್ಲ ಇನ್ನೊಂದು ಮಾತನ್ನು ನಾನು ಮಾತಾಡಲಿಲ್ಲ, ಇನ್ನೇನು ಅನ್ನಿಲ್ಲ ಕಣ್ ಮದೇವ. ಅಷ್ಟಕ್ಕೆ ಇವರು ನನ್ನ ನಾನು ಯಾಕೆ ಹೊಡೆದ್ಬಿಡೋನು, ನನ್ನ ಮುಗಿಗೆ ಹೊಡಿಬೇಕು ಅನ್ನೋದು ನನಗೆ ಆಸೆಯಾ, ನನಗೆ ಹೊಡಿಬೇಕು ಅಂತ ನನ್ನ ಮಗನ ಮೇಲೆ ಜೀವ ಮಡಿಕೊಂಡು ಕುಂತೀನಿ. ನನಗೆ ಎಷ್ಟು ಬೇಜಾರಾಕಿಲ್ಲ ಮದೇವ. ನನ್ನ ಮಗ ಎಲ್ಲೋದ್ನೋ ಏನೋ, ನೆನ್ನೆ ಸಂಜೆ ಹೋಗಿದ್ದು ಇವತ್ತು ಸಂಜೆ ಆದರೂ ಇನ್ನೂ ಪತ್ತೆ ಇಲ್ವಲ್ಲ ಅಂತ ನನಗೆ ಅಷ್ಟು ಯೋಚನೆ ಆಯ್ತಾ ಕುಂತದೆ. ಅಂಥದ್ರಲ್ಲಿ ಹಿಂಗೆ ಇವರು ಬಾಯಿಗೆ ಬಂದಾಗ ಹಿಂಗೆ ಮಾತಾಡ್ತಾರಲ್ಲ, ಸರಿಯಾ ಮದೇವ? ಸರಿಯಾ ಹೇಳು? ಹಂಗಾರೆ ನನಗೆ ಜವಾಬ್ದಾರಿ ಇಲ್ವಾ, ನನಗೆ ಆಸೆ ಇಲ್ವಾ ನನ್ನ ಮಗ ಬೇಕು ಅಂತ? ಒಂದು ಏನಾದ್ರು ಏನೋ ಒಂದು ಕೆಲಸ ಮಾಡೋಕ್ಕಿಲ್ಲ, ಒಂದು ಏನಿಲ್ಲ.
ಹಂಗೆ ಬಂದದ ಎಲ್ಲ ಮುಂದಕ್ಕೆ. ಅಲ್ಲ ಇವ್ರಿಗೆ ಹೇಳ್ಬಿಟ್ಟಿದ್ದೆ ನಾನು, ನಮ್ಮ ಮನೆ ಇದ್ದಿರಲ್ಲ ಅದಕ್ಕೆ ನಾನು ನೀವು ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಲ್ಲಿರ್ತಾರೆ ಇರುತ್ತೆ ಕೆಲಸ ಮಾಡೋದು ಮಾಡಬೇಕು. ನೀವು ಮಾತಾಡ್ ಸಿಕ್ಕರೆ ಈಗ ನನ್ನ ಮೇಲೆ ಇಲ್ದೋದು ಹಿಂಗೆ ಒರೆಸ್ತಿರಲ್ಲ ಹಿಂಗೆ ಇಲ್ದೋ ದೂರ. ನನ್ನ ಮಗನಿಗೆ ನಾನು ಹೊಡೆದು ಸಾಯಿಸ್ಬಿಟ್ಟನಾಗರೆ ಏನು ಹಿಂಗೆ ಮಾತಾಡಿರೋ ಕಡೆ ಈಗಲೇ ಮನ್ಸು ಬಾರ್ಬೇಕು ಕುಂತದ, ಅದ್ರ ಮಧ್ಯದಲ್ಲಿ ಚುಚ್ಚಿ ಚುಚ್ಚಿ ಬೇರೆ ಮಾತಾಡ್ತೀರಿ ನೀವು. ನನಗೇನು ಆಸೆ ಇರಕ್ಕಿಲ್ಲ ನನ್ನ ಮಗ ಅಂತ, ನನ್ನ ಮಗ ಹಿಂಗೆ ಹೋಗೋನಲ್ಲ ಅಂತ ರಾತ್ರಿ ಊಟ ಮಾಡಿದ್ರೆ ಮನ್ಗಿವ್ನಿ ನಾನು. ಆ ಕಷ್ಟ ನನಗೆ ಗೊತ್ತು, ನನ್ನ ಮಗ ಎಲ್ಲಿದ್ದೋ ಏನು ಅನ್ವಸ್ ಪಡ್ತಿರೋದು ಅಂತ ನನ್ನ ಕಷ್ಟ ನನಗೆ ಗೊತ್ತು. ಸುಮ್ಮನೆ ಮಾತಾಡೋದಲ್ಲ, ಬಾಯಿ ಬರ್ತದೆ ಅಂದ್ಬಿಟ್ಟು ನೆನ್ನೆ ಅಂದ್ರೆ ನೋಡ್ತೇವ್ರಿ ನನ್ನ ನನ್ನ ಅಂತ ಬೋದರ್ಕುಟೆ ಓದರ್ಕುಟೆ ಫೋನ್ ಮಾಡೋದು ಎಲ್ಲರ ಕೂಟ ಹೇಳ್ತಾ ಕೂತದೆ ಕಣ್ ಬಂದೇವ. ನಾನು ಹೊಡೆದಿದ್ದಾನಂತೆ, ಹೊಡೆದ್ಬಿಟ್ಟವಳೆ ಅದಕ್ಕೆ ಮನೆ ಬಿಟ್ಟು ಹೋಗಾರೆ ಅಂತ ಈಗ ಮಾತಾಡ್ತಾರಲ್ಲ ಅವ್ರು ಏನು ಅನ್ಕೊಳಕಿಲ್ಲ, ಕೇಳಿಸ್ಕೊಂಡ್ರೆ ಏನು ಅನ್ನಕ್ಕಿಲ್ಲ. ಮದೇವ ಹೇಳಿ ನೀನೇ, ನಾವೇ ಸರಿಯಾ ಕರ್ಮಗೇಡಿಗಳು, ನಾವೇ ಸರಿಯಾ ಮದೇವ ಅಂತ ಜವಾಬ್ದಾರಿ ಇರೋರಾಗಿದ್ರೆ ಇವರೇ ಹೋಗ್ಬೇಕಾಗಿತ್ತು. ಹೋಗ್ಬಿಟ್ಟದೇನು ನೋಡ್ಕೊ ಬಂದಿದ್ರೆ ಆಯ್ತಿತ್ತಿಲ್ವಾ? ಅತ್ತಾಗೂ ಹಾಕಿಲ್ಲ ಇತ್ತಾಗೂ ಹಾಕಿಲ್ಲ, ಕೆಲಸ ಮಾಡೋಕ್ಕೂ ಹಾಕಿಲ್ಲ, ಹಿಂಗೆ ಏಕೂ ಹಾಕಿಲ್ಲ ಕೆತ್ತಕ್ಕೂ ಹಾಕಿಲ್ಲ ಅಂದರೆ ಹೆಂಗೆ ಹೆಂಗೆ ಮದೇವ? ಈಗ ನಮ್ಮ ಅಪ್ಪನೇ ಪಾಪ ಮಂಡಿ ನೋವು ಬಂದು ಸಾಯ್ತಾ ಕೂತದೆ. ನಮ್ಮ ಅಪ್ಪನೇ ಎಲ್ಲಿ ಅಂದರೆ ಎಲ್ಲಿ ಎಲ್ಲ ತಗೋ ನಮ್ಮ ಅಪ್ಪನೇ ಹೋಗ್ಬೇಕು. ಇವ್ರು ಏನ್ರಿ ಎಷ್ಟೊಂದರ ಉಣ್ಕೊಳ್ಳೋದು ತಿನ್ಕೊಳ್ಳೋದು ಮನೆ ಕಳೋದು ಬರೀ ಇದೇ ಯಾವ ಥರದಲ್ಲಿ ಬಂದ್ಬಿಟ್ರಲ್ಲ. ಈಗ ತಿರ್ಗ ನಮ್ಮಕ್ಕೆ ನಮ್ಮ ನಮ್ಮ ಅಂತ ದೂರ್ತಾರಲ್ಲ ಇವರು, ಇವ್ರು ಮಾಡಿರೋ ಸರಿಯಾ ಮದೇವ ಹೇಳಿ ನೀನೇ. ನಾನು ಓಲಿ ಓಲಿ ಅಂತ ಸುಮ್ಮನಿರೋದಕ್ಕೆ ಯಾವ್ಯಾವ ಥರದಲ್ಲಿ ಮಾತಾಡ್ತಾರೆ ನೋಡು.
ಮಕ ಮಕ ಸೇರ್ಸಿ ಹೊಡ್ಬಿಡ್ತೀನಿ ಅಣ್ಣ, ಸುಮ್ಮನೆ ಕುತ್ಕೊಳ್ಳ ನೀನು. ಒಳ್ಳೆ ದೊಡ್ಡ ಮನ್ಸ ನೀನು, ಹೊಡೆದ್ಬಿಟ್ರೆ ನೀನು ದೊಡ್ಡ ಗಂಡಸು ಅಂತ ನೀನು ಹೆಂಗ್ಸ್ರ ಮೇಲೆ ದರ್ಪ ತೋರ್ತಾ ಕುತ್ಕೊಳ್ಳೋದಲ್ಲ, ಸುಮ್ಮನೆ ಕುತ್ಕೊಂಡು ನೀನು. ನಿನಗೆ ಜವಾಬ್ದಾರಿ ಇದ್ದೀರ ಅವ್ರು ಯಾಕೂ ಮಾತಾಡ್ತಿದ್ರು ಅಲ್ಲ ಕಾರಣ. ಈಗ ಎಲ್ಲರೂ ಅವರು ನಿಮ್ಮ ತಂದಕ್ಕೆ ತೀಟ್ ಬಂದಿದ್ದು, ಅವ್ರಿಗೆ ತೀಟ್ ಬಂದಿದ್ದು ಹೇಳು, ಅವ್ರ ಅಪ್ಪನ ತೀಟ್ ಬಂದಿದ್ದು ನಿಮ್ಮ ತಂದಕ್ಕೆ. ಏನು ಏನು ಜವಾಬ್ದಾರಿನೇ ಇಲ್ವಲ್ಲ ನಿನ್ಗೆ ಹಿಂಗೆ? ನೀನು ಹೋಗಿದ್ರೆ ಮತ್ತೆ ಹೋಗುವೆ ನೀನು, ಅದಕ್ಕೆ ಮೇಲೆ ನಂಬಿಕೆ ಇದ್ದಿತ್ತಿಲ್ಲ ತಾನೇ. ಹೋಗ್ಬೇಕಾಗಿತ್ತು ನೀನು, ಹೋಗಿ ಅದೇನು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡ್ಕೊಂಡು ಬರ್ಬೇಕಾಗಿತ್ತು ನೀನು. ಅದು ಬಿಟ್ಬಿಟ್ಟು ಕೋಣೆ ಒಳಗೆ ಮನಿಕೊಂಡು ಈಗ ಅದಕ್ಕೆ ದೂರಿದ್ರೆ ಅದಕ್ಕೆ ಬಗ್ಗೆ ಮಾತಾಡೋ ಯೋಗ್ಯತೆ ಎಲ್ಲ ಸುಮ್ಮನೆ ಕೂತ್ಕೋ. ಅವ್ರಾಗಿರೋದು ನಿನ್ ಕೊಟ್ಟು ಬಾಳ್ತಾವ್ರೆ, ಬೇರೆಯವರಾಗಿರೋ ಒಬ್ಬರು ಒಂದು ದಿವಸ ಇರ್ತಿದ್ದಿಲ್ಲ ಕತೆ. ಉಂಕತ್ ಅದನ್ನೇ ಹೇಳ್ಕೊಡ್ಲ ನೀನು, ಅದನ್ನೇ ಹೇಳ್ಕೊಡು ಅವಳಿಗೆ. ಅವಳು ಈಗಲೇ ಹೆಚ್ಕೊಂಡು ಕೂತಾಳೆ, ಇನ್ನು ನೀನು ಹೇಳ್ಕೊಡು, ಇನ್ನೂ ಹೆಚ್ಕೊಂಡು ಕುಣಿಲಿ ದರದ್ರ ಮುಂಡೆ ಜ್ಞಾನ ಬೇಡವಾ? ಅಲ್ಲ ನನ್ನ ಮಗನಿಗೆ ಏನೋ ಮಾಡಾಳಕ ತಾಕು.
ಬಾವಾ ಏನು ಮಾತು ಅಂತ ಆಡ್ತೀರಾ? ಸುಮ್ಮನೆ ರೀ ಬಾವಾ, ಸುಮ್ಮನೆ ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ. ಏ ಏನು ಮಾಡ್ತಾರೆ ಏನು ಮಾಡ್ತಾರೆ? ಯಾಕೆ ಮಗು ಮೇಲೆ ಅಕ್ಕನಿಗೆ ದ್ವೇಷ ಇದೆಯಾ ಏನಾದ್ರು ಮಾಡೋಕ್ಕೆ? ಯಾಕೆ ಹಿಂಗೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ತೀರಾ? ಅದು ಪೊಲೀಸ್ ಸ್ಟೇಷನಲ್ಲಿ ಏನಂದ್ರು?
ಅದೇ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀವಿ, ನೋಡೋದ ಹುಡುಕ್ತೀವಿ, ಆದಷ್ಟು ಪ್ರಯತ್ನ ಪಡ್ತೀವಿ ಅಂತವ್ರೆ. ಎತ್ತಾಗ ಹೋಗೋನೇನೋದು ಇಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಿ ಸಿ ಕ್ಯಾಮ್ರಾ ಐತಲ್ಲ, ಅಲ್ಲೂವೇ ಚೆಕ್ ಮಾಡವ್ರೆ, ಅಲ್ಲೂ ಅವನು ಪತ್ತೆನೇ ಆಗಿಲ್ಲಪ್ಪ.
ಅಲ್ಲ ಮಧು, ಬಸ್ ಏನಾದ್ರು ಹತ್ತು ಹೋಗಿದ್ದಾನೆ ಅಂದ್ರೆ ಬಸ್ ಸ್ಟ್ಯಾಂಡಲ್ಲಿರೋ ಸಿ ಸಿ ಕ್ಯಾಮ್ರಾದಲ್ಲಿ ಅದು ಇರಬೇಕಲ್ವಾ? ಹಾಗಾದ್ರೆ ಅವನು ಊರು ಬಿಟ್ಟು ಹೋಗಿಲ್ಲ.
ಅದೇ ಗೊತ್ತಾಯ್ತಿಲ್ಲ ರಶ್ಮಿ, ಇನ್ಯಾವ ಕಡೆಗೂ ಬಸ್ಸು ಪಸ್ಸು ಓಡಾಡಕ್ಕಿಲ್ಲ, ಅದೊಂದೇ ಬಸ್ ಸ್ಟ್ಯಾಂಡಲ್ಲೇ ಬಸ್ಸು ಗಿಸ್ಸು ಏನು ಬಂದ್ರು. ಇನ್ನೊಂದು ಇಲ್ಲೊಂದು ಅರ್ಧಾರಿ ಅದೇ, ಅವೆಲ್ಲ ಅವ್ನಿಗೆ ಗೊತ್ತಾಗ್ತದ ಹೋಗೋಕ್ಕೆ. ಎಲ್ಲೂ ಹೋಗಿಲ್ಲ, ನನ್ನ ಇಷ್ಟ ಊರಲ್ಲೇ ಅವನೇ, ಎಲ್ಲಿ ಅವನೇ ಅಂತಾನೆ ಗೊತ್ತಾಯ್ತಾ ಇಲ್ಲ. ಏ ಇವಳು ಎದುರಿಸ್ಬಿಟ್ಟಳಕತ್ ಬಿಡು, ಅದೆಲ್ಲಿ ಕೆರಗೆ ಬಿದ್ದಿದ್ದೋ ಬಾವಿಗೆ ಬಿದ್ದಿದ್ದೋ ಅದು ಯಾರು ಗೊತ್ತು. ನನ್ನ ಮಗನ ಅನ್ಯಾಯವಾಗಿ ಸಾಯಿಸ್ಬಿಟ್ಲಕತ್ ಬಿಡು.
ನಾನು ಮಾತ್ರ ನಾನು ಇರಕ್ಕಿಲ್ಲ, ನಾನು ನನ್ನ ನನ್ನ ಅಂತ ದೂರದ ನಾನು ಜ್ಞಾನಗಿನ ಹಾಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಬದುಕದೆ ಬೇಡ, ಹಾಳು ಮನೆ ಜಲ್ಮನೆ ಬೇಡ ನನಗೆ ಅತ್ತಾಗೆ. ನಾನು ನೋಡಿ ನೋಡಿ ಸಾಕಾಯ್ತದೆ ಮಾತ್ಕೊಳ ಕೇಳಿ ಕೇಳಿ ನಿಂದ.
ಏನ ಮಾತಾಡೋದು ನೀನು? ನಿನ್ ದಾಕ್ಷ ತೆಗಿತಿಲ್ವ ನೀನು? ಹೋಗವಲ್ಲ ನೀನು, ಹೋಗವೆ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು. ನಾನು ಕೊಡ್ತಾವ್ರಿ ಗೌರವ ಇಲ್ಲಿ ಗಂಟ, ಇನ್ನು ಮೇಲೆ ಆಲತ್ತಲ್ಲ ಅಂತ ಬಾಯಿ ಬಂದಾಗ ಮಾತಾಡ್ಬಿಡ್ತೀನಿ. ದಕ್ಷ ತೆಗಿರೋ ಗಂಡಸು ನೀನು ಹೋಗ್ಬೇಕಾಗಿತ್ತು ನೀನು. ಅವಳು ಬಿಡಬೇಡ್ದು, ಅವಳಿಗೆ ಜವಾಬ್ದಾರಿ ಇಲ್ಲ. ನಾನು ಹೋಗಿ ನೋಡ್ಕೊಬರ್ದಾನದ ನಿನ್ಗೆ ಬರ್ಬೇಕಾಗಿತ್ತು ಕಲ ನಿನಗೆ. ನಿನ್ ಜವಾಬ್ದಾರಿ ಇತ್ತಿಲ್ವಾ ಹೇಳು? ನನಗೆ ಮಾತಾಡ್ತೀಯಲ್ಲ ನೀನು, ನಾಚ್ಕಿಲ್ದನಿಯ? ಹೋಗುವೆ ನೀನು, ಹೋಗ್ಬೇಕಾಗಿತ್ತು ನೀನು ಅಂತೇವ್ ನೀನು. ನಿನ್ನ ಸಣ್ಣಕ್ತಿ ಬಲ್ ಮುಣಾಕ ನಿನ್ನ, ಏ ನಿನ್ಗೆ ಏನಾದ್ರು ಬಲ್ ಮುಣಾಕ ಹೋಗು. ನಿನ್ನಂತ ಲೋಪ ನನ್ನ ಮಗನ ಎಲ್ಲೂ ಕಂಡಿಲ್ಲಕತ್ ನಾನು. ಅದೇ ನನ್ಗೆ ಬಾಯಿ ಬಂದಾಗ ಹೋಗಿದ್ ಬಿಡ್ತೀನಿ. ನನ್ನ ಮಗನ ಕಳ್ಕೊಂಡು ನಾನೇ ಸಾಯ್ತಾ ಕುಂತೀವಿ.
ಅಯ್ಯೋ ನಿಮ್ಮ ಮಗುನ್ ಅಲತಲ ಅಂತ ಮಾತಾಡಿ ಸುಮ್ಮನಿರಿ ಅದಕ್ಕೆ ಈಗ ನೀವು. ಎಡ ಸುಮ್ಮನೆ ಕುತ್ಕೊ ನೀನು. ನೀನು ಮಾತಾಡೋ ಮಾತ್ಕೊಳ್ಳೇನು ಚೆನ್ನಾಗಿ ಬರೀಕಿಲ್ಲಕತ್ತೆ ನೀನು. ಅಲ್ಲ ಕಲ ಮಗ, ಏನ್ಲ ಏನ್ಲ ಹಿಂಗೆ ಮಾತಾಡೋದು, ಏನು ಹಿಂಗೆ ಮಾತಾಡೋದು ನೋಡ ಹೆಂಗೆ ನಿನ್ನ ಮುಂದ್ಗಡೆ ಹೆಂಗೆ ಮಾತಾಡ್ತದ ನೋಡ ಅಲತಲ ಅಂತವ. ಇವಳು ಮನೇಲಿ ಇವ್ನು ಏನ್ಬಿಟ್ಟು ಅನ್ಬಾರ್ದು ಮಾತ್ಕೊಳ್ಳೇನು ಅನ್ಸ್ಕೊಳಕ್ಕಾಗಲ್ಲ ನಾನು. ಯಾರು ನೀನು ಅನ್ಸ್ಕೊಂತ ಯಾರು ಹೇಳ್ದವ್ರು ನೀನು? ಸುಮ್ಮನೆ ಕುತ್ಕೊಂಡು ನೀನು, ಸುಮ್ಮನೆ ಒಳ್ಳೆ ತಲೆ ತಿನ್ಬೇಡ ನೀನು. ಸುಮ್ಮನಿರಣ. ಅದಕ್ಕೆ ರಶ್ಮಿ ಕರ್ಕೊಂಡೋಗಿ ಊಟ ಮಾಡ್ಸೋಕೆ, ಊಟ ಮಾಡಿಲ್ಲ ಅವರು, ಹೋಗಿ ಕೊಡೋಕೆ ಊಟ.
ಅಕ್ಕ ಬನ್ನಿ, ಅಕ್ಕ ಬನ್ನಿ, ಊಟ ಮಾಡಿ ಬನ್ನಿ. ನೋಡಿ ಟೆನ್ಷನ್ ಮಾಡ್ಕೋಬೇಡಿ, ಬಿಮಲ್ ಸಿಕ್ಕೇ ಸಿಗ್ತಾನೆ, ಅವ್ನಿಗೇನು ಆಗಿರಲ್ಲ. ಯಾಕೆ ತಲೆಗೆಡ್ಸ್ಕೊಳ್ತೀರಾ? ಸುಮ್ಮನೆ ಏನಕ್ಕೆ ನೀವು ಜಗಳ ಆಡ್ತೀರಾ? ಅಲ್ಲಕ್ಕನ್ ರಶ್ಮಿ ನೋಡ್ ರಶ್ಮಿ, ಎಲ್ಲಿ ಬಿಲ್ ನ್ಯಾಲ್ಗೇನು ಕೊಡಿ ಎತ್ತಗಾರ ಉಳಿಸ್ಬೋದು ಅಂತ ಹೆಂಗೆ ಹೆಂಗೆ ಮಾತಾಡ್ತಿದ್ದ ನೋಡು, ಯಾವ ಥರ ಮಾತಾಡ್ತಾ ಇದ್ದಾನೋ ಅಂದ್ಬಿಟ್ಟು. ಆ ನಾನು ಏನು ಮಾಡಿದ ರಶ್ಮಿ, ನನಗೆ ನನ್ನ ಮಗ ಅಂದ್ರೆ ಇಷ್ಟ ಇಲ್ವಾ? ಆ ಇವನು ಹೇಳೋದು ನೋಡು, ನಾನೇ ಏನೋ ಮಾಡಿದಂಗೆ ಮಾತಾಡ್ತಾನಲ್ಲ. ನನ್ನ ಮಗನ ಕಂಡ್ರೆ ನನಗೆ ಇಷ್ಟ ಇಲ್ವಾ? ನನಗೆ ಏನಂದ್ರೆ ಏನು ನಾನು ತಿನ್ಕೊಳ್ಳೋ ಆಣೆಗೂ, ನಾನು ನೆಗೆದು ಬಿದ್ದೋಗ ಆಣೆಗೂ ನಾನು ಏನು ಮಾತಾಡಿಲ್ಲ. ನಾನು ನಾನು ನಡಿ ಮನೆಗೆ ನಿನ್ನ ಹಿಂಗೆ ತೆಗ್ದಿದ್ದಿಲ್ಲ ಅಂತ ಅಷ್ಟು ಆದರ್ಸ್ತಾನೆ ಇದ್ದಾರೆ ತಂದೆ ತಾಯಿ ಆದವರು. ಮಕ್ಕಳನ್ನ ಅಷ್ಟು ಆದರ್ಸಕ್ಕಿಲ್ವವ? ಅಷ್ಟಿಗೆ ಇವನು ಹಿಂಗೆ ಎಲ್ಲೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ ಯಾರು ಗೊತ್ತು? ನಾನು ಯಾಕೆ ಹಿಂಗೆ ಜೀವ ತೆಗ್ದ ನನ್ನ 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 ಅಂತ ಎದೆ ಮೇಲೆ ಇದ್ದಾನೆ, ಬುದ್ಧಿ ಮೇಲೆ ಇದ್ದಾನೆ. ನಾನು ಹೋಗಿದ್ದ ಹೇಳಕ್ಕೆ ಈ ಥರ ಮಾತಾಡ್ತಾರೆ ನಿಂಗೆ ನಾಚಿಕೆ ಮಾನ ಬರೋದಿಲ್ದಂಗೆ ಯಾವ ಥರ ಹೊಟ್ಟೆ ಉರ್ಸ್ತಾರೆ ನೋಡು ನನ್ನ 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 ಅಂತ ನನ್ನ ನೆಮ್ಮದಿ ಕೊಡಕ್ಕೆ ಬಿಡು, ನಾ ಸಾಯಗಟ್ಲುವೆ.
ಅದಕ್ಕೆ ಸುಮ್ಮನಿರಿ ಆಯ್ತು, ಏನಂಗೆ ಮಾತಾಡಿರಿ ನೀವು? ಸುಮ್ಮನಿರಿ ಆಯಿತು, ಅವ್ನು ಬಾಯಿ ಮುಚ್ಕೊಂಡ ಅಂತ ನೀವು ಬಾಯಿ ಮುಚ್ಕೊಂಡು ಸುಮ್ಮನಿರಿ ಆಯ್ತು. ಈಗ ಇನ್ನೇನು ಮಾಡೋಕ್ಕಾಗದು ನೋಡೋದು, ಸುಮ್ಕಿರಿ. ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ವಿ, ಸುಮ್ಕಿರಿ. ಅದಕ್ಕೆ ಸುಮ್ಮನೆ ನೀವು ಅದಕ್ಕೆ ಇದು ಮಾಡ್ಕೊಬೇಡಿ.
ನೋಡ್ ಮಾದೇವ, ನೀನು ನೋಡ್ ಮಾದೇವ, ಹೆಂಗೆ ಹೆಂಗೆ ಮಾತಾಡೋರು. ಹಿಂಗೆ ಮಾತಾಡೋ ಬೇಜಾರಾಕಿಲ್ಲ ಮಾದೇವ. ಹಂಗ ನನಗೆ ನೋವಿಲ್ವಾ? ನನಗೆ ಮನ್ಸಿಗೆ ನೋವಿಲ್ಲ? ಇವ್ರೊಬ್ಬರಿಗೆ ನೋವಿರೋದು. ನನಗೆ ಎಷ್ಟು ಸಂಕಟ ಐತಿಲ್ಲ ನನಗೆ ಹೇಳು ನೀನೇ, ನಂಗೆ ಎಷ್ಟು ಸಂಕಟ ಐತಿಲ್ಲ ಮಾದೇವ.
ಆಯ್ತು ಸುಮ್ಕಿರೋದಕ್ಕೆ. ರಶ್ಮಿ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ ಊಟಕ್ಕೆ ಕೊಡೋಗು.
ಅಕ್ಕ ಬನ್ನಿ, ಅಕ್ಕ ಬನ್ನಿ, ಎದಳಿ ನೀವು. ಬಾವನ್ ಮತ್ತೆ ತಲೆಗೆಡ್ಸ್ಕೊಬೇಡಿ ನೀವು, ಬನ್ನಿ ಅಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.